ಅಣ್ಣ ಹೆಂಗಣ್ಣ ದ್ರಾಕ್ಷಿ? ಕೆಜಿ 100 ರೂಪಾಯ? ದಾಳಂಬ್ರೆ?
220.
ದಾಳಂಬ್ರೆ 220.
ಎಷ್ಟು?
ಅಣ್ಣ, ಇಲ್ಲಿ ಕೊಡಗ್ಲಾಟಿಗೆ ಹೆಂಗ್ ಹೋಗೋದು?
ಈಗ
ಸ್ಟ್ರೈಟ್ ಹೋಗ್ಬೇಕಾ
ಅದಣ್ಣ ಕರ್ಬೂಜ
20 ರೂಪಾಯಿ ಕೆಜಿ.
ಅಣ್ಣ? ಸ್ಟ್ರೈಟ್ ಹೋಗ್ಬೇಕಾ ಅಣ್ಣ?
ಹ್ಞೂ ಹ್ಞೂ.
ಇದೊಂದು
ಅದು ಬಿಟ್ಟು ಬೇರೆ ಊರು ಯಾವುದು
ಎಷ್ಟು?
ಎಷ್ಟು ಹೇಳಿದ ಕೆಜಿ?
ಬರಲ್ಲ
100 ರೂಪಾಯಿ ಅಣ್ಣ.
ಅರ್ಧ ಕೆಜಿ ಕೊಡು.
ಅಣ್ಣ? ಅದು ಬಿಟ್ಟು ಬೇರೆ ಊರು ಯಾವುದು ಬರಲ್ಲ ಅಣ್ಣ?
ಹೊಸಳ್ಳಿ ಬರ್ತದೆ.
ಹೊಸಳ್ಳಿನಾ
ಹ್ಞೂ. ಎಲ್ಲಿ ಹೋಗ್ಬೇಕಪ್ಪ ನೀನು?
ಅಣ್ಣ? ಇಲ್ಲೇ ಕೊಡಗ್ಲಾಟಿಗೆ ಹೋಗ್ಬೇಕು.
ಹೋಗು ಹಿಂಗೆ, ಇಲ್ಲೇನೆ ಕೊಲ್ಲಟ್ಟಿ.
ಹಿಂಗೇನಾ?
ಹ್ಞೂ.
ಸರಿ ಅಣ್ಣ, ಆಯ್ತು.
ಇದೆಷ್ಟು?
ಯಾವ್ದಣ್ಣ?
ದಾಳಿಂಬ್ರೆ 220.
ಎಷ್ಟು ಹೇಳಿದ ಕೆಜಿ? ಏನಣ್ಣ?
300 ರೂಪಾಯಿ ಅಂಗಡಿಯಾಗ ಕೇಳಿ ನೋಡಿ, ತೋಟಕ್ಕೆ ಇದು.
ಹ್ಞೂ. ಏನು
ಹಾಂ, ಅಲ್ಲ
ಅಣ್ಣ ತರಕಾರಿ ಅಂಗಡಿ ಎಲ್ಲೈತಿ ಇಲ್ಲಿ?
ಮೇಲ್ಗಡೆ ತಂದು
ಇಲ್ಲಿ ಕೆಳಗಡೆ ಇಲ್ಲ, ಈ ಕಡೆ.
ಐತೆ ಆ ಕಡೆ.
ಹ್ಞೂ
ಬೇಕನ್ನಪ್ಪ
ಬೇಡ ಬೇಡಣ್ಣ, ಇದು ಕೊಡೋಣ ಸಾಕು.
ತಗೋ.
ಅರ್ಧ ಕೆಜಿ ಆಯ್ತಣ್ಣ?
ಹ್ಞೂ, ತಗೋ, ನೋಡು, ನೋಡ್ಕೊಳ್ಳಪ್ಪ.
ಸರಿ ಆಯ್ತು, ಅರ್ಧ ಕೆಜಿ ಆಯ್ತು, ಬರ್ತೀನಿ. ಬಂದೇ.
ಕಾಸು ಕೊಡು,
ಹಾಂ ಬರ್ತಾಯಿ
ಕಾಸು ಕಾಸು ಕೊಡು.
ಅಣ್ಣ. ಕೊಟ್ಟನಲ್ಲ ಅಣ್ಣ, ನಾವು 50 ರೂಪಾಯಿ ಅಂದ್ರೆ 50 ರೂಪಾಯಿ ಕೊಟ್ಟನಲ್ಲ ಅಣ್ಣ.
ಎಲ್ಲಿ ಕೊಟ್ಟೆ? ಅಯ್ಯ, ಎಲ್ಲಿ ಕೊಟ್ಟಪ್ಪ? ಇಲ್ಲೇ ಐತೆ ನೋಡಪ್ಪ, ಎಲ್ಲೈತೆ 50 ರೂಪಾಯಿ?
ಹೌದು ಕೊಟ್ಟಿದ್ದೀನಿ ನೋಡು.
ನೋಡಪ್ಪ, ಎಲ್ಲೈತೆ ಇಲ್ಲೇ? ಆಯ್
ನಾ ಇಲ್ಲ, ಕಾಸು ಇಲ್ಲೇ ಇಕ್ಕಿದ್ದೆ ಮೇಲೆ ಜಾಬಲ್ಲಿ.
ತಗೋ, ಕೊಡು ಕಾಸು, ಕಾಸು ಕೊಡು.
ನಾವು ಕೊಟ್ಟೆ ಅಣ್ಣ ಹೋಗೆ.
ಏಯ್, ಕೊಡಿಲ್ಲ, ಕೊಡಪ್ಪ. ಇಲ್ಲಿ ನೋಡು, ನಂತ ಯಾವ್ದು ದುಡ್ಡು ಐತೆ ನೋಡು ಇಲ್ಲೇ.
ಅಲ್ಲೈತೆ ಅಣ್ಣ, ಅಲ್ಲೇ ಕೊಟ್ಟಿದ್ದೀನಿ ನೋಡೋಣ. ಅಲ್ಲಿ ಇಕ್ಕಿದ್ದೀನಿ, ಅಲ್ಲಿ ಇಕ್ಕಿದ್ದೀನಿ ನೋಡು.
ಎಲ್ಲ ಎಲ್ಲಿಕ್ಕಿದ್ಯಾ?
ಅಲ್ಲಿ ನೋಡ್ತೀನಿ ನಡಿ.
ಕೊಡ.
ಅಲ್ಲಿ ಇಕ್ಕಿದ್ದೀನಿ ನೀನು, ಅಲ್ಲಿ ಇಕ್ಕಿ ನಾನು ನೋಡ್ತೀನಿ ನಡೋಣ.
ನೀ ಕೊಡಪ್ಪ.
ಕಾಸು ತಾನೇ ನಿಂಗೆ ಅಣ್ಣ, ಕಾಸು ಅಲ್ಲಿ ಇಕ್ಕಿದ್ದೀನಿ ನೋಡೋಣ. ನಾವು ಅಲ್ಲಿ ನಿನ್ ಕೂತ್ಕೊಂಡಿದ್ದೆ ಅವಾಗ ನಿನ್ ಕೈ ಕೊಟ್ಟಿದ್ದೀನಿ ಅಣ್ಣ. ಅಲ್ಲಿ ಟೈಮ್ ಆಗೈತೆ ಅಣ್ಣ, ಅದಕ್ಕೆ ಅಣ್ಣ
ಯಾವ್ದು ಇಕ್ಕಿದ್ಯಾ ದುಡ್ಡು?
ಟೈಮ್ ಆಗೈತೆ ಅರ್ಜೆಂಟ್ ಅಣ್ಣ.
ಕೊಡು, ದ್ರಾಕ್ಷಿ ಕೊಡು ಇಲ್ಲಿ.
ಲೋ ಅಲ್ಲಿ ಐತೆ ನೋಡೋಣ ಕಾಸು.
ಓ ಕೊಡಪ್ಪ ದ್ರಾಕ್ಷಿ.
ಲೋ ಅಲ್ಲಿ ನೋಡ್ತೀನಿ ನಡಿ ಅಣ್ಣ. ಆಯ್ತು ಬಣ್ಣ ಇದು ಲೋ ನಿಕ್ಕಿಲ್ಲ ಅಣ್ಣ ಕಾಸು ಅಣ್ಣ.
ಹ್ಞೂ, ತೋರ್ಸು. ಎಲ್ಲೈತ?
ಅದೇನದು ಲೋ ಅಲ್ಲಿ ಇಕ್ಕಿದ್ದೀನಿ ನೋಡೋಣ, ಕಾಣಿಸ್ತಾ ಇಲ್ಲ.
ಎಲ್ಲೈತ? ಏ ಕೊಡಪ್ಪ ದ್ರಾಕ್ಷಿ ಕೊಡು.
ಲೋ
ನೋಡಿ ಏನಿದು ಹಂಗೇಳು.
ಹಾಂ ನಂಗೆ ಟೈಮ್ ಆಗೈತೆ ಅಂದ್ರೆ ನೀನೇ ನೋಡು ಅಣ್ಣ.
ಬೈಕ್ ಕೊಡ್ಬೇಕು,
ಆ ಟೈಮ್ ಆಗ್ಬಿಟ್ಟೈತೆ ಅರ್ಜೆಂಟ್, ಅದಕ್ಕೆ ಅಣ್ಣ.
ಹೋಗು.